ದೆಹಲಿಯಲ್ಲಿ ಇದೇ 15ರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ಕೇಂದ್ರ ಸರ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರನ್ನು ಆಹ್ವಾನಿಸಿದೆ. ಈ ಕುರಿತು ಆಹ್ವಾನಿತರು ದೂರದರ್ಶನದೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಕೊಪ್ಪಳದ ವೀಣಾ ಎಂ ಕಮ್ಮಾರ್ ನಮೋ ಡ್ರೋನ್ ದೀದಿ ಯೋಜನೆಯಡಿ ದೊರೆತ ಸಾಲ ಸೌಲಭ್ಯದಿಂದ ಡ್ರೋನ್ ಖರೀದಿಸಿ ರೈತರ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಮತ್ತಿತರ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಈ ಕಾರ್ಯವನ್ನು ಗುರುತಿಸಿ ದೆಹಲಿಯಲ್ಲಿ ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಗೆ ಆಹ್ವಾನ ನೀಡಿದ್ದಾರೆ ಎಂದು ಹೇಳಿದರು.
ಅಂತ ಮಹಿಳೆಯರು ಇನ್ನೂ ಮುಂದ್ ಬರ್ಬೇಕು ಅಂತ ನಾನು ಹೇಳಕ ಇಷ್ಟಪಡ್ತೀನಿ.
ಮಹಿಳಾ ಸ್ವಸಹಾಯ ಸಂಘದ ಪ್ರತಿನಿಧಿ ಶಶಿಕಲಾ ಹಡಪದ್, ಪ್ರಗತಿ ಸಂಜೀವಿನಿ ಸ್ವಸಹಾಯ ಸಂಘದಲ್ಲಿ ತೊಡಗಿಸಿಕೊಂಡಿದ್ದೇನೆ. ಸ್ವಾತಂತ್ರ್ಯ ದಿನಾಚರಣೆಗೆ ಆಹ್ವಾನ ದೊರೆತಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಏನ್ ಹೇಳ್ಬೇಕಂತ ನನಗ ಅಷ್ಟ ಇದ ಅನ್ಸವಲ್ದು. ಬಾಳ ಹೆಮ್ಮೆ ಅನ್ಸತ್ರಿ ನಮಗ. ಅದು ಅಲ್ಲಿ ಹೋಗಿ ಗಣರಾಜ್ಯೋತ್ಸವದಾಗನ ನನಗ ಏನ ಪ್ರಧಾನಿಗಳ ಜೊತೆಗೆ ಸನ್ಮಾನ ಇಟ್ರಲ್ಲ, ಅದು ನನಗ್ ಬಾಳ ಹೆಮ್ಮೆ ಅನ್ಸುತ್ತೆ ಸರ್.
ಸವಿತಾ ಸಮುದಾಯದ ನಿಂಗಪ್ಪ ದೆಹಲಿಯ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದರು.
ನಿಂಗಪ್ಪ ಹಡಪದ, ಸಾಕಿನ್ ಕೋಳೂರು, ತಾಲೂಕು ಕೊಪ್ಪಳ, ಜಿಲ್ಲಾ ಕೊಪ್ಪಳ. ನಾವು ಒಂದು ಕ್ಷೌರಿಕ ವೃತ್ತಿಯಲ್ಲಿ ಉದ್ಯೋಗ ಮಾಡ್ತಿದ್ದೀವಿ. ಆದ್ರೆ ನಮ್ಮ ಉದ್ಯೋಗ ನೆಚ್ಚಿ Narendra modi ಪ್ರಧಾನಿಯವರು ನಮ್ಮನ್ನು ಅಲ್ಲಿಗೆ ಬರಮಾಡಿಕೊಂಡಿದ್ದಾರೆ. ಆದ ಕಾರಣ ನಮ್ಗೆ ಖುಷಿ ಆದ್ರಿಂದ ನಾವು ಅವ್ರನ್ನು ಧನ್ಯವಾದದಿಂದ ಅರ್ಪಿಸುತ್ತೇವೆ.
ಒಂದು ಗುಂಪಿನಲ್ಲಿ ಸೇರಿರೋ ಕಾರಣ
ರಾಯಚೂರಿನ ಯಮುನಮ್ಮ ಮಹಿಳಾ ಸ್ವಸಹಾಯ ಗುಂಪಿನಲ್ಲಿ ಕೆಲಸ ಮಾಡುತ್ತಿದ್ದು, ಕೇಂದ್ರ ಸರ್ಕಾರವು ಸಾಮಾನ್ಯರಿಗೂ ಸಹ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿರುವುದು ಸಂತಸದ ವಿಚಾರ ಎಂದು ಹೇಳಿದರು.
ನಮ್ಮನ್ನೊಂದು ಭಾಗವಹಿಸೋಕೆ ಒಂದು ಇನ್ವೈಟ್ ಮಾಡ್ಯಾರಲ್ಲ, ಸ್ಪೆಷಲ್ ಗೆಸ್ಟ್ ಅಂತೇಳಿ ಇನ್ವೈಟ್ ಮಾಡ್ಯಾರಂತ ನಾವು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಆದರೂ ಇದು ನಮಗೇನೋ ಒಂಥರ ಕನಸಂತನೇ ಅನ್ಸಕ್ಕೆ ಕುಂತೈತಿ. ಇನ್ನು ಭಾಳ ಖುಷಿ ಆಗಕ್ಕೆ ಕುಂತೈತಿ ನಮ್ಗೆ ಇದರಿಂದ.